ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಸದ್ಯ ವ್ಯಾಪಾರಿಗಳ ಕೂಗು ಜೋರಾಗೇ ಇದೆ. ಕಾರಣ ಇಷ್ಟೇ, ಬಿಸಿಲ ಬೇಗೆ ಶುರುವಾಗಿದೆ. ಬಿಸಿಲಿಗೆ ತಂಪಾಗಿ ವ್ಯಾಪಾರಿಗಳು ತಮ್ಮ ಸೈಡ್ ಬಿಸ್ನೆಸ್ನ ಶುರು ಮಾಡಿದ್ದಾರೆ. ಎಸ್ಪೆಷಲಿ ರಿಂಗ್ ರಸ್ತೆಗಳಲ್ಲಿ ಹಾಗೂ ಸಾಮಾನ್ಯವಾಗಿ ಫುಟ್ಪಾತ್ ಅಗಲವಾಗಿರುವಂತಹ ರಸ್ತೆಗಳಲ್ಲಿ ವ್ಯಾಪಾರ ಶುರುವಾಗಿದೆ. ಒಂದು ಕಡೆ ಎಳನೀರಿಗೆ ಡಿಮ್ಯಾಂಡ್ ಇದ್ರೆ, ಮತ್ತೊಂದು ಕಡೆ ರಾಗಿ ಅಂಬ್ಲಿಗೆ ಹೆಚ್ಚಿನ ಡಿಮ್ಯಾಂಡ್ ಇದೆ. ಮತ್ತೊಂದು ಕಡೆ ನೀವು ಗಮನಿಸೋದಾದ್ರೆ ಈಗಾಗಲೇ ಸಾಕಷ್ಟು ಕಡೆ ಕಲ್ಲಂಗಡಿಗೆ ಡಿಮ್ಯಾಂಡನ್ನು ಕಾಣ್ತಾ ಇದ್ರಿ. ವ್ಯಾಪಾರಿಗಳು ಮಳೆಗಾಲ ಬೇಡ, ಚಳಿಗಾಲ ಬೇಡ, ಬೇಸಿಗೆ ಬಂದ್ರೆ ಸಾಕಪ್ಪ ಅಂತಿದ್ರೆ ಬೇಸಿಗೆಯ ಬಿಸಿಯನ್ನ ತಾಳಕ್ಕಾಗದೆ ಬೆಂಗಳೂರಿನ ಜನ ತಂಪು ಪಾನೀಯಗಳತ್ತ ಮುಖ ಮಾಡ್ತಾ ಇದ್ದಾರೆ. ಈಗಾಗಲೇ ಬೆಂಗಳೂರಿನಲ್ಲಿ ಫೆಬ್ರವರಿ ತಿಂಗಳಲ್ಲೇ 33 ಡಿಗ್ರಿಯಷ್ಟು ಈಗಾಗಲೇ ಬಿಸಿಲನ್ನ ಕಾಣ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಯಾವ ರೀತಿ ಸಮಸ್ಯೆ ಆಗುತ್ತೆ, ಮತ್ತಷ್ಟು ಮಗದಷ್ಟು ತಂಪು ಪಾನೀಯಗಳು ಹಾಗೂ ಛತ್ರಿಗಳಿಗೆ ಸಾಕಷ್ಟು ಡಿಮ್ಯಾಂಡ್ ಸಹ ಕ್ರಿಯೇಟ್ ಆಗಲಿದೆ.
ಬಿಸ್ನೆಸ್ ಅಂದರೆ ಈ ಬೇಸಿಗೆನಲ್ಲಿ ತುಂಬ ಚೆನ್ನಾಗುತ್ತೆ. ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಸ್ವಲ್ಪ ಕಡಿಮೆ ಅಂದರೆ ಮಾಮೂಲಿ ಜನ ಕಡಿಮೆ ಕುಡಿತಾರೆ, ಈ ಶುಗರ್ ಪೇಷಂಟ್ ಜಾಸ್ತಿ ಕುಡಿತಾರೆ. ಯಾಕಂದರೆ ಅವರಿಗೆ ಶುಗರ್ ಜಾಸ್ತಿ ಆಗುತ್ತೆ, ಬರ್ತಾರೆ ಇಲ್ಲಿಗೆ. ನಾವು 3 ವರ್ಷದಿಂದ ಅಲ್ಲಿ ಅಂಗಡಿ ಹಾಕಿದ್ದೀವಿ, ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಅರ್ಥ ಆಯ್ತಾ?
ಏನೇನು ಹಾಕ್ತೀರಿ ಸರ್? ಹೆಂಗಿದೆ?
ನಾವು ರಾಗಿ 90%, ಜೋಳ 5%, ಸಜ್ಜೆ 5%, ಇದು ಮೂರು ಮಿಕ್ಸಿ ಮಾಡಿಕೊಂಡು ಒಲೆಯಲ್ಲಿ ಇಲ್ಲೇ ಮಾಡ್ತೀವಿ. ಕಟ್ಟಿಗೆ ಸೌದೆಯಲ್ಲಿ ಮಾಡೋದು, ಸೌದೆ ಮಾಡೋದು, ಒಲೆಯಲ್ಲಿ ಇಲ್ಲೇ ಮಾಡೋದು.
ಸೌದೆಯಲ್ಲಿ ಮಾಡೋದು.
ಗ್ಯಾಸ್ ಗೀಸ್ ಉಪಯೋಗಿಸಲ್ಲ.
ಒಂದು ಗ್ಲಾಸ್ ಎಷ್ಟಿದೆ? ಏನು
30 ರೂಪಾಯಿ ರಾಗಿ ಅಂಬಲಿ, ಖಾಲಿ ಮಜ್ಜಿಗೆಗೆ 20 ರೂಪಾಯಿ.
ಬಿಸ್ನೆಸ್ ಹೇಗಿದೆ? ಜನ ಹೆಂಗ್ ಬರ್ತಾರೆ?
ಬೇಸಿಗೆ ಚೆನ್ನಾಗುತ್ತೆ. ಅವ್ರದ್ದೇ 6,000 ರೂಪಾಯಿ ಆಗುತ್ತದೆ ಶುಗರ್ ಪೇಷಂಟ್.
ಬೇರೆಯವ್ರದೆಲ್ಲ
ಬೇರೆಯವ್ರದ್ದೆಲ್ಲ ಒಂದು 2,000, ಒಂದು 1,500 ಆಗುತ್ತೆ.
ಈ ಬೇಸಿಗೆಗಾಲದಲ್ಲಿ ಏನ್ ಎಕ್ಸ್ಪೆಕ್ಟೇಷನ್ ಇದೆ ವ್ಯಾಪಾರದ್ದು?
ನಮಗೆ ನಮ್ಮ ಒಬ್ಬ ಜೀವನಕ್ಕೆ ಏನು ತೊಂದರೆ ಇಲ್ಲ, ನಮ್ಮ ಜೀವನಕ್ಕೆ ಏನು ತೊಂದರೆ ಇಲ್ಲ, ಆರಾಮಾಗಿದೆ.
ಹಾಂ ಸರ್, ಹೇಳಿ ಸರ್. ಮೊದಲನೇದಾಗಿ ನಿಮ್ಮ ಹೆಸರು ಹೇಳಿ ಸರ್.
ಸರ್, ನಮ್ಮ ಹೆಸರು ಯಾಸೀನ್ ಅಂತ. ನಾವು ಬೇಸಿಗೆ ಕಾಲದಲ್ಲಿ ವ್ಯಾಪಾರ ಹಾಕೋದು 3 ತಿಂಗಳು. ಅದು ಬಿಟ್ಟರೆ ಮಳೆಗಾಲ ಬಂದರೆ ಏನು ವ್ಯಾಪಾರ ಇಲ್ಲ. ಇವಾಗ ಸಮ್ಮರ್ ಟೈಮ್ ಇಲ್ಲ, ಅದಕ್ಕೆ ಎಳ್ನೀರು ಊಟಕ್ಕಿಂತ ನಮಗೆ ಕಲ್ಲಂಗಡಿ, ಮಜ್ಜಿಗೆ, ಎಳ್ನೀರು ಆ ಥರ ನಡೀತದೆ ವ್ಯಾಪಾರ. ಆಮೇಲೆ ಬೇಸಿಗೆ ಕಾಲ ಹೋಗ್ಬಿಟ್ರೆ ಮಳೆಗಾಲ ಬಂದರೆ ಏನೂ ವ್ಯಾಪಾರ ಆಗಲ್ಲ. ಅದಕ್ಕೆ ಒಂದು 3 ತಿಂಗಳು ಮಾಡ್ಕೊಂಡ್ಬಿಡೋದು ನಾವು.
ಸರ್, ರೇಟ್ ಹೆಂಗಿದೆ ಸರ್?
ಸರ್,
ನಿಮ್ಮ ಖರ್ಚು ಹೆಂಗೆ ನಡೆಸ್ತೀರಾ ಸರ್?
ಹೋದ ವರ್ಷದಿಂದ ಈ ವರ್ಷ ಸ್ವಲ್ಪ ಜಾಸ್ತಿ ಇದೆ ಸರ್. ಯಾಕಂದರೆ ನಾವು 5 ರೂಪಾಯಿ ಕೊಟ್ಟು ಜಾಸ್ತಿ ಕೊಟ್ಟು ತೋಟದಿಂದ ತೊಗೊಂಡು ಬರೋದು. ನಾವು 2 ರೂಪಾಯಿ 3 ರೂಪಾಯಿ ಜಾಸ್ತಿ ಮಾಡಿಕೊಂಡು ನಾವು ವ್ಯಾಪಾರ ಮಾಡ್ತೀವಿ. ಸಮ್ಮರ್ ಟೈಮ್ಗೆ ವ್ಯಾಪಾರ ನಡೆಯೋದು. ಇವಾಗ ಊಟಕ್ಕಿಂತ ನಮ್ಮದು ವಾಟರ್ ಮಿಲನ್ನೇ ಬೆಸ್ಟು, ಮಜ್ಜಿಗೆ, ಎಳ್ನೀರು, ಅದು ಇದು ಅಂತ. ಇವಾಗ ಬೇಸಿಗೆ ಕಾಲಕ್ಕೆ ರೇಟ್ ಜಾಸ್ತಿ ಆಗಿದೆ, ಅದಕ್ಕೆ ಒಂದು 10 ರೂಪಾಯಿ 5 ರೂಪಾಯಿ ಜಾಸ್ತಿ ಮಾಡಿದ್ದೀವಿ. ಅಲ್ಲಿನ ತೋಟನಲ್ಲಿನ 5 ರೂಪಾಯಿ 10 ರೂಪಾಯಿ ಜಾಸ್ತಿ. ಇದೇ ಟೈಮು ನಾವು ವ್ಯಾಪಾರ ಮಾಡೋದು. ಇದು ಹೆಂಗೆ ಗೊತ್ತಾ, ಇವಾಗ ಉಳಿದ್ರೆ ಹೋಗ್ಬಿಟ್ರೆ ಹೋಗ್ಬಿಡ್ತದೆ, ಬಂದರೆ ಬಂದ್ಬಿಡ್ತದೆ, ಆ ಥರ.